ನಮಸ್ಕಾರ ರೈತ ಸ್ನೇಹಿತರೆ, ಇಂದು ನಾವು ಭತ್ತದಲ್ಲಿ ಕಂಡುಬರುವ ಒಂದು ಸಾಮಾನ್ಯ ಆದರೆ ಅಪಾಯಕಾರಿ ಕೀಟದ ಬಗ್ಗೆ ತಿಳ್ಕೊಳ್ಳೋಣ. ಅದು ಯಾವುದಂದ್ರೆ ಎಲೆ ಮಡಿಕೆ ಕೀಟ. ಎಲೆ ಮಡಿಕೆ ಕೀಟ ಭತ್ತದ ಎಲೆಗಳನ್ನು ಮಡಿಸಿ ಅದರ ಒಳಗೆ ಇರಲು ಶುರು ಮಾಡ್ತದೆ. ಇವು ಎಲೆಯ ಹಸಿರು ಭಾಗವನ್ನು ತಿನ್ನುವುದರಿಂದ ಗಿಡದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕಡಿಮೆ ಆಗ್ತದೆ. ಇದರ ಪರಿಣಾಮವಾಗಿ ಬೆಳವಣಿಗೆ ಕುಂಠಿತ ಆಗಿ ಇಳುವರಿ ಜಾಸ್ತಿ ಮಟ್ಟದಲ್ಲಿ ಕುಸಿಯುತ್ತದೆ. ಈ ಕೀಟದ ಲಕ್ಷಣ ನೋಡುವುದಕ್ಕೆ ಎಲೆ ಮಡಚಿದಂತೆ ಕಾಣುವುದು. ಮಡಚಿದ ಎಲೆಯ ಒಳಗೆ ಹಸಿರು ಬಣ್ಣದ ಲಾರ್ವಾ ಎಲೆಯನ್ನು ಕೊರೆಯುತ್ತಾ ಆಹಾರ ಸೇವಿಸುತ್ತದೆ. ಎಲೆಯ ಮೇಲ್ಮೈ ಮೇಲೆ ಬಿಳಿ ಗೀರುಗಳು, ಪಾರದರ್ಶಕ ಚುಕ್ಕೆಗಳು ಕಾಣುತ್ತವೆ. ಎಲೆಯ ಎರಡೂ ಬದಿಗಳನ್ನು ರೇಷ್ಮೆ ಹಾರದಂತೆ ಇರುವ ತಂತುಗಳಿಂದ ಕೀಟವು ಜೋಡಿಸುತ್ತದೆ. ಗಿಡಗಳಲ್ಲಿ ಹಸಿರು ಹೊಳಪಿನ ಕೊರತೆ ನೋಡಬಹುದು. ತೀವ್ರ ಹಾನಿಯಾದಲ್ಲಿ ಎಲೆಗಳು ಹಳದಿಯಾಗಿ ಅಥವಾ ಒಣಗಿದಂತಾಗಿ ಕಾಣುತ್ತವೆ. ಅಕ್ಕಿಯಲ್ಲಿ 5%ಕ್ಕಿಂತ ಹೆಚ್ಚು ಎಲೆಗಳು ಮಡದಂತೆ ಕಂಡುಬಂದರೆ ತಕ್ಷಣ ನಿಯಂತ್ರಣ ಕ್ರಮ ತೆಗೆದುಕೊಳ್ಳುವುದು ಅಗತ್ಯ. ಎಲೆ ಮಡಿಕೆ ಕೀಟ ನಿಯಂತ್ರಣಕ್ಕೆ ಪರಿಣಾಮಕಾರಿ ಪರಿಹಾರ. ಕೊರಜೆನ್ 1 ಲೀಟರ್ ನೀರಿಗೆ 0.3 ಮಿಲಿಲೀಟರ್ ಬೆರೆಸಿ ಸಿಂಪಡಿಸಬೇಕು. ಪ್ರೊಫೆಕ್ಸ್ ಸೂಪರ್ 1 ಲೀಟರ್ ನೀರಿಗೆ 2 ಮಿಲಿಲೀಟರ್ ಬೆರೆಸಿ ಸಿಂಪಡಿಸಬೇಕು. Proclaim 1 ಲೀಟರ್ ನೀರಿಗೆ 0.5 ಗ್ರಾಂ ಬೆರೆಸಿ ಸಿಂಪಡಿಸಬೇಕು. ಸಮಯಕ್ಕೆ ಚಿಕಿತ್ಸೆ ನೀಡಿದರೆ ಎಲೆ ಮಡಿಕೆ ಕೀಟವನ್ನು ಸುಲಭವಾಗಿ ನಿಯಂತ್ರಿಸಬಹುದು. ಇದರಿಂದ ಗಿಡಗಳು ಆರೋಗ್ಯವಾಗುತ್ತವೆ ಮತ್ತು ನಿಮ್ಮ ಭತ್ತದ ಇಳುವರಿ ಖಚಿತವಾಗಿ ಹೆಚ್ಚುತ್ತದೆ. ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರುವ ಎಲ್ಲ ಪ್ರಾಡಕ್ಟ್ಗಳು ಬೇಕಾದಲ್ಲಿ ಈ ಕೂಡಲೇ ನಮ್ಮ ಅಗ್ರಿಪ್ಲೆಕ್ಸ್ ವೆಬ್ಸೈಟ್ಗೆ ಸಂಪರ್ಕಿಸಿ. ನಿಮ್ಮ ಬೆಳೆ ನಮ್ಮ ಹೊಣೆ.